ನಮಸ್ತೆ ಫ್ರೆಂಡ್ಸ್, ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ರುಚಿಯಾದಂಥ ಘಮಘಮಿಸುವಂತಹ ಸಾಂಬಾರ್ ಪೌಡರ್ ಹೇಗೆ ಮಾಡೋದು, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಎಷ್ಟೆಷ್ಟು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ sambar pudi ಬರುತ್ತೆ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತ ಮಿಸ್ ಮಾಡದೆ ನೋಡಿ. ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಷ್ಟೇ ಪದಾರ್ಥಗಳನ್ನು ಇದೇ ಒಂದು ಸಮ ಪ್ರಮಾಣದಲ್ಲಿ ನಾವು ತೊಗೊಂಡು ಮಾಡಿದ್ರೆ sambar pudi ತುಂಬ ಚೆನ್ನಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. Hi friends, welcome back to my channel Shobha Manju vlogs in Kannada. ಇವತ್ತಿನ ವಿಡಿಯೋ ಬಂದು ಧನಿಯಾ ಪೌಡರ್ ಅಂದರೆ ಸಾಂಬಾರ್ ಪೌಡರ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಕ್ವಾಂಟಿಟಿ 1 kg ಧನಿಯಾನ ತೊಗೊಂಡಿದ್ದೀನಿ. ಸೊ 1 kg ಧನಿಯಾಗೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ 1/4 kg ಕಡಲೆ ತೊಗೊಂಡಿದ್ದೀನಿ, 1/4 kg ತೊಗರಿಬೇಳೆ, 1/4 kg ಕಡಲೆಬೇಳೆ, ಹಾಗೆ 1/4 kg ಜೀರಿಗೆ, 1/4 kg ಕಡಲೆಕಾಳು, ಹಾಗೆ 1/4 kg ಹೆಸರು ಕಾಳು, ಒಂದು 20 ರೂಪಾಯಿ ಅರಿಶಿನ ಕೊನೆ, ಒಂದು 20 ರೂಪಾಯಿ ಚಕ್ಕೆ ಲವಂಗ. ಇದು ಬೇಕಿದ್ದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಅವ್ರವ್ರ ಇಷ್ಟ. ಮೆಂತ್ಯ ಒಂದು 50 ಗ್ರಾಮು, ಮೆಣಸು 50 ಗ್ರಾಮು, ಸಾಸಿವೆ ಒಂದು 50 ಗ್ರಾಮು, ಸ್ವಲ್ಪ ಏಲಕ್ಕಿ, ಹಾಗೆ ಒಂದು ಸ್ವಲ್ಪ ಅಕ್ಕಿ, ಒಂದು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. 1 kg ಧನಿಯಕ್ಕೆ ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಇದು ಧನಿಯಾ ಸ್ವಲ್ಪ ಕಾಳು ದಪ್ಪ ಇರೋದನ್ನ ನೋಡಿ ತೊಗೊಳ್ಬೇಕು, ಬಟ್ ಸ್ವಲ್ಪ ಇದು ಸಣ್ಣ ಇದೆ ಕಾಳು. ಇಷ್ಟು ಕ್ವಾಂಟಿಟಿ ನಾನು ತೊಗೊಂಡಿದ್ದೀನಿ. ಹಾಗೆ ಗಸಗಸೆ ಇಷ್ಟು ಹಾಕಲ್ಲ, ಗಸಗಸೆ ಒಂದು ಕಾಲು ಭಾಗದಷ್ಟು ಹಾಕ್ತೀನಿ ಅಷ್ಟೇ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ನಾನು ಒಣಗಿಸೋಕೆ ಈಚೆ ಇಟ್ಟಿದ್ದೀನಿ, ಅದೊಂದು ನಾನು ಆಮೇಲೆ ತೋರಿಸ್ತೀನಿ. ಇಷ್ಟು ಐಟಮ್ಸ್ನ ನಾನು ತೊಗೊಳ್ತೀನಿ. ಇದನ್ನೆಲ್ಲ ಒಂದೊಂದಾಗೇ ಸೊ ಕೆಂಪು ಬಣ್ಣ ಬರೋ ರೀತಿ ಹುರ್ಕೊಳ್ಬೇಕು. ಜಾಸ್ತಿ ಹುರಿದ್ರೆ ಕಪ್ಪಾದರೆ ಬ್ಲ್ಯಾಕ್ ಕಲರ್ ಆಗುತ್ತೆ. ಸೊ ಲೋ ಫ್ಲೇಮಲ್ಲೇ ಹುರಿಬೇಕು. ಹಾಗೆ ಕಲರ್ ಚೇಂಜ್ ಆಗುತ್ತೆ ಮತ್ತು ಸ್ಮೆಲ್ ಬರುತ್ತೆ. ಸೊ ನಾನು ಕಡಲೆಕಾಳು ಕಡಲೆಬೇಳೆ ಎರಡೂ ಹಾಕಲ್ಲ, ಇವೆರಡರಲ್ಲಿ ನಾನು ನೋಡಿಕೊಂಡು ಒಂದು ಸ್ಕಿಪ್ ಮಾಡ್ತೀನಿ. ಕಡಲೆಕಾಳೆ ಹಾಕಿ ಕಡಲೆಬೇಳೆನ ಅಂತ ಹಾಕೋದಿಲ್ಲ, ಕಡಲೆಕಾಳನ್ನೇ ಹಾಕ್ತೀನಿ. ಅಂದರೆ ನೀವು ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಬೋದು, ನಿಮ್ಮ ಇಷ್ಟ, ಯಾವ್ದು ಯೂಸ್ ಮಾಡಿದ್ರೂ ಓಕೆ. ಒಂದನ್ನು ಸ್ಕಿಪ್ ಮಾಡಿ ಒಂದನ್ನು ಮಾತ್ರ ಯೂಸ್ ಮಾಡಬಹುದು. ನೋಡಿ, ಇದು ಧನಿಯಾಕ್ಕೆ ನಾನು ತೊಗೊಂಡಿರೋ ಅಂಥ ಐಟಮ್ಸು. ನಾನು ಬೇಕಿದ್ದರೆ ಇದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮೊದಲನೇದಾಗಿ ಧನಿಯಾ ಹುರಿತಾ ಇದೆ, ಧನಿಯಾ ಹುರಿತಾ ಇದೆ ಅಂದರೆ ಲೋ ಫ್ಲೇಮಲ್ಲೇ ಹುರಿಬೇಕು. ನೋಡಿ, ಆಲ್ರೆಡಿ ಹುರಿದಿರೋದು. ಇಷ್ಟಾದರೆ ಸಾಕು, ಜಾಸ್ತಿನೂ ಹುರಿಬಾರ್ದು. ಕಡಿಮೆ ಹುರಿದ್ರೂ ಕೂಡ ಹಸಹಸಗಳಾಗುತ್ತೆ, ಬೇಗ ಹಾಳಾಗ್ಬಿಡುತ್ತೆ ಧನಿಯಾ. ನೋಡಿಕೊಂಡು ನಾವು ಹುರಿಬೇಕು.
ನೋಡಿ, ಇಷ್ಟ ಆದರೆ ಸಾಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು, ಜಾಸ್ತಿ ಹಾಕ್ಕೊಂಡ್ರು ಕೂಡ ಎಲ್ಲ ನೀಟಾಗಿ ರೋಸ್ಟ್ ಆಗೋದಿಲ್ಲ. ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಕೂಡ ನಾವು ಹುರಿಬಾರ್ದು. ಕಡಲೆಕಾಳನ್ನ ಹುರಿಬೇಕಾದ್ರೆ ಅದು ಸಿಪ್ಪೆ ಬಿಡುತ್ತೆ ನೋಡಿ, ಒಂದು ನಿಮಿಷ ನೋಡಿ, ಈ ಥರ ಆಗುತ್ತೆ. ಈ ಥರ ಆದರೆ ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡ್ಕೊಂಡು ಇದನ್ನು ಕೈ ಆಡಿಸ್ಕೊಂಡೇ ಹುರಿಬೇಕು, ಬಿಡಬಾರ್ದು, ಬಿಟ್ಟರೆ ಬ್ಲಾಕ್ ಆಗಿಬಿಡುತ್ತೆ. ಸಾರಿ, ಉದ್ದಿಬೇಳೆ ಒಂದು ಬಿಟ್ಟಿದ್ದೆ, ಅದೊಂದು ಸ್ಕಿಪ್ ಆಗಿತ್ತು. ಒಂದು ಇಡಿಯಷ್ಟಷ್ಟೇ ಹಾಕಿರೋದು, ಜಾಸ್ತಿ ಹಾಕಿಲ್ಲ ಉದ್ದಿನಬೇಳೆ.
ಶೋಭಾ
ಏನಕ್ಕೆ ಉದ್ದಿನಬೇಳೆ ಹಾಕೋದಮ್ಮ?
ಚೆನ್ನಾಗಿರುತ್ತೆ ಸಾರು ಅಂತ. ನಾನು ಇಲ್ಲ, ನಾನು ಮೊದ್ಲು ಹಾಕ್ತಿರ್ಲಿಲ್ಲ, ಹಾಕು ಅಂತ ಚೆನ್ನಾಗಿರುತ್ತೆ, ಎಲ್ಲರೂ ಹಾಕ್ತಾರೆ.
ಕೆಲವೊಬ್ರು ಲೋಳೆ ಲೋಳೆ ಆಗುತ್ತೆ ಅಂತಾರೆ ಉದ್ದಿನಬೇಳೆ. ಹೌದು, ಅಂದರೆ ಒಂದು ಸ್ಮೆಲ್ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಯೂಸ್ ಮಾಡಬಾರ್ದು, ಒಂದು 50 ಗ್ರಾಮ್ ಅಷ್ಟಷ್ಟೇ, ಅಷ್ಟು ಹಾಕಿದ್ರೆ ಸಾಕು 1 kgಗೆ. ಜಾಸ್ತಿ ಹಾಕಿದ್ರೆ ಲೋಳೆ ಲೋಳೆ ಥರ ಆಗುತ್ತೆ ಅಂತಾರೆ ಅಲ್ವಮ್ಮ? ಹಾಗಾಗಿ ಜಾಸ್ತಿ ಹಾಕ್ಬಾರ್ದು,
ಹುರ್ದಿರ್ತೀವಲ್ಲ, ಏನೂ ಆಗಲ್ಲ, ಎಲ್ಲ ಪುಡಿಲೇ ಜೊತೆಲಿ.
ಅಂದರೆ ಜಾಸ್ತಿ ಹಾಕ್ಬಾರ್ದು.
ಸಾಕು ಇಷ್ಟೇ.
ನೆಕ್ಸ್ಟು ಹೆಸ್ರು ಕಾಳನ್ನ ಹುರ್ಕೊಂಡಿದ್ದೆ ಅಮ್ಮ. ಧನಿಯಾ ಪೌಡ್ರನ್ನ ಮಾಡ್ಕೊಳ್ಬೇಕಾದ್ರೇ ಸ್ವಲ್ಪ ಪುಳಿಯೋಗರೆ ಪೌಡರ್ನು ಮಾಡ್ಕೊಳ್ಬಿಡ್ತೀನಿ. ಅಂದರೆ ಅದನ್ನು ಹುರ್ಕೊಂಡಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ತಕ್ಕೊಂಬಿಡ್ತೀನಿ.
ಉದ್ದಿನಬೇಳೆನೂ ಹಾಕಿರ್ಕೊಂಡು
ನೋಡಿ, ಈ ಬಟ್ಲಲ್ಲಿ ಒಂದು ನಿಮಿಷ ತೋರಿಸ್ತೀನಿ ತಡಿ.
ಪುಡಿ ಆಗುತ್ತೆ
ನೋಡಿ, ಈ ಥರ ಒಂದು ನೋಡಿ ಇಷ್ಟು. ಇದರಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ಪುಳಿಯೋಗರೆ ಪೌಡರಿಗೆ ತೊಗೊಳ್ತೀನಿ.
ಅಂಥವ ತಂದೈತೆ ಕಣೆ.
ತೊಗರಿ ಬೇಳೆನಾ?
ಇವು ಬಟಾಣಿ ಬೇಳೆ ತಂದೈತೆ ಕಣೆ, ನೋಡಿ ಬಟಾಣಿ ಬೇಳೆ ತಂದೈತಲೆ, ಮಂಕಾಗ್ಯವ, ನನಗೆ ಗೊತ್ತಾಗಲ್ವಾ?
ಅಂದರೆ ಇವು ಹಾಕೋದು ಚೆನ್ನಾಗಿರಲ್ಲ ಅಂತನಾ?
ಹಾಂ, ಬಟಾಣಿ ಬೇಳೆ ಇವು ಸಿಪ್ಪೆ ಬೆಳ್ಳಗೈತೆ ನೋಡು.
ಬೇಳೆ ಒಂದು ತೊಗೊಂಡು ಬರಬೇಕಾದ್ರೆ ಇದೊಂದು ಅಬ್ಸರ್ವ್ ಮಾಡಿ, ಬಟಾಣಿ ಬೇಳೆಯನ್ನು ತರಬೇಡಿ. ಇದು ತೊಗೊಂಬಂದರೆ ಅಷ್ಟು ಸಾಂಬಾರು ಪುಡಿಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಅವ್ರ ಅಂಗಡಿಯವ್ರಿಗೂ ಗೊತ್ತಿಲ್ಲ, ಹಸ್ಬೆಂಡಿಗೆ ಗೊತ್ತಾಗಿಲ್ಲ, ಹಂಗಾಗಿ ಮಿಸ್ ಆಗಿ ತಂದಿದ್ದಾರೆ.
ಮಳೆ ಬೇರೆ ಸರ್ವ ಆತು, ಏನು ಮಾಡ್ತೀವಿ.
ನೋಡಿ, ಎಲ್ಲ ಒನ್ ಬೈ ಒಂದು ಈ ಥರ ಹುರಿದು ಹಾಕ್ಕೊಳ್ಬೇಕು. ಗಸಗಸೆ, ಮೆಣಸು, ಸಾಸಿವೆ, ಏಲಕ್ಕಿ, ಚಕ್ಕೆ ಲವಂಗ, ಮೆಂತ್ಯ.
ಏಲಕ್ಕಿ,
ಸೊ ಕಡಲೆ ಕೂಡ ಹಾಗೆ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು, ಏಕೆಂದರೆ ಮೆತ್ತಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಹಂಗೆ ಹಾಕ್ಕೊಳ್ಬಾರ್ದು, ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಬೇಕು. ಅಕ್ಕಿನೂ ಅಷ್ಟೇ ನೋಡಿ, ಈ ಥರ ರೆಡ್ ಕಲರ್ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು.
ತೊಗರಿಬೇಳೆ ಹುರ್ದಾಕಿದ್ದೀನಿ.
ನಾನು ಪಾಪು ಕರ್ಕೊಂಬರೋದ್ರೊಳಗಡೆ ಅಮ್ಮ ಎಲ್ಲ ಹುರಿದಾಕ್ಬಿಟ್ಟಿದ್ರು, ಹಂಗಾಗಿ ನಾನು ಅದು ಹುರಿಯೋದಕ್ಕೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಕರ್ಬೇವಿನ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಅಂದರೆ ಒಣಗಿಸಿ ನಾವು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಇವಾಗ ತೊಗೊಂಡು ಬಂದೆ, ಹಾಗಾಗಿ ಒಣಗಿಸೋಕ್ಕಾಗಲಿಲ್ಲ. ಬಟ್ ಹಿಂಗೇ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿದ್ರೆ ಅದು ಫುಲ್ಲು ಸಾಫ್ಟ್ ಆಗುತ್ತೆ, ಏನು ಪರವಾಗಿಲ್ಲ. ಬಿಸಿಗೇ ಅದು ಫುಲ್ಲು ಡ್ರೈ ಆಗುತ್ತೆ. ಸೊ ಧನಿಯಾ ಪೌಡರ್ಗೆ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಎಲ್ಲ ನಾನು ಏನೇನು ಆವಾಗಲೇ ತೋರಿಸಿದ್ನೋ ಅದು ಐಟಮ್ಸ್ ಎಲ್ಲ ಒಂದೊಂದನ್ನೇ ಹುರಿದು ಹಾಕ್ಕೊಳ್ಬೇಕು. ಕರ್ಬೇವಿನ ಸೊಪ್ಪಂದು ಹಾಕ್ಕೊಂಡ್ರೆ ಇದಕ್ಕಿನ್ನೇನು ಹಾಕೋದಿಲ್ಲ, ರೆಡಿ ಆಯಿತು. ನೋಡಿ, ಸಾಂಬಾರು ಪುಡಿ ಹಾಕ್ಸ್ಕೊಂಬಂದೆ. 1 kgಗೆ ಒಂದೊಂದು ಡಬ್ಬ ಆಗೈತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಯೆಲ್ಲೋಯಿಶು. ಅಂದರೆ ನಾವು ಕರೆಕ್ಟಾಗಿ ನೋಡಿಕೊಂಡು ಹುರಿದಿದ್ರೆ ಈ ಥರ ಕಲರ್ ಬರುತ್ತೆ. ಅಂದರೆ ಸ್ಮೆಲ್ಲು ಕೂಡ ಸಕ್ಕತ್ತಾಗಿ ಬರ್ತಿದೆ. ನೀವು ಕೂಡ ನಾನು ಹೇಳಿರೋಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ಥರ ಸಾಂಬಾರು ಪುಡಿ ಒಂದು ಸಲ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಸಾಂಬಾರು ಪುಡಿ ಮಾಡ್ಕೊಳ್ಳೋದು ಅಂತ. ಯಾವಾಗಲೂ ಅಮ್ಮನೇ ನನಗೆ ಮಾಡ್ಕೊಳ್ಳೋದು, ಕೆಲವೊಂದು ಸಲ ಮಿಸ್ ಆದರೆ ಅಷ್ಟೇ ನಾನು ಮಾಡ್ಕೊಳ್ಳೋದು. ನೋಡಿದ್ರಲ್ಲ ಎಷ್ಟು ಸೂಪರಾಗಿ ಸಾಂಬಾರು ಪುಡಿ ಮಾಡ್ಬೋದು ಅಂತ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಂಬಾರು ಪುಡಿ ಜೊತೆನೇ ನಾನು ಪುಳಿಯೋಗರೆ ಪುಡಿನ ಮಾಡ್ಕೊಂಡು ಬಿಡ್ತೀನಿ. ಅದು ಹೇಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಖಂಡಿತ ಮಿಸ್ ಮಾಡದೆ ನೋಡಿ. ಹಾಗೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, thank you so much.